ಇವತ್ತು ಇಡೀ ದೇಶಕ್ಕೆ ಒಂದು ಒಳ್ಳೆ ಸುದ್ದಿ ಬಂದಿದೆ. ಮಹಾರಾಷ್ಟ್ರದ ಮಾಲೆಗಾಂವ್ ಸ್ಫೋಟ ಎರಡ್ ಸಾವಿರದ ಆರನೇ ಇಸ್ವಿ ನಡೆದಂತಹ ಆ ಸಂದರ್ಭದಲ್ಲಿ ಹನ್ನೊಂದು ಜನ ಮುಸ್ಲಿಮರನ್ನ ಅರೆಸ್ಟ್ ಮಾಡಿದ್ರು. ಅರೆಸ್ಟ್ ಮಾಡಿದ ನಂತರ ಮುಸ್ಲಿಂ ಸಮಾಜದ ಒತ್ತಡದಿಂದ ಅದನ್ನ ಡೈವರ್ಟ್ ಮಾಡಿ ಅವರನ್ನ ಬಿಡುಗಡೆ ಮಾಡಿ ಏಳು ಜನ ಹಿಂದೂ ಕಾರ್ಯಕರ್ತರನ್ನ ಬಂಧನ ಮಾಡಿದ್ರು. ಅದರಲ್ಲಿ ವಿಶೇಷವಾಗಿ ಕರ್ನಲ್ ಪುರೋಹಿತ್, ಸೆಂಟ್ರಲ್ ಇದರಲ್ಲಿ ಮಿಲಿಟರಿಯಲ್ಲಿ ಇದ್ದಂಥ ಒಬ್ಬ ಇಂಟೆಲಿಜೆನ್ಸ್ನಲ್ಲಿ ಇದ್ದಂಥ ಕರ್ನಲ್ ಪುರೋಹಿತನ ಅರೆಸ್ಟ್ ಮಾಡಿದ್ರು. ಅದರ ಜೊತೆಗೆ ಇಡೀ ದೇಶದಲ್ಲಿ ಒಂದು ಹೋರಾಟದ ಕೆಚ್ಚುವನ್ನು ಎಬ್ಬಿಸಿದಂಥ ಮಹಿಳೆ ಸನ್ಯಾಸಿನಿ, ವೀರ ವನಿತೆಯ ಮಾದರಿಯಲ್ಲಿ ಇದ್ದಂಥ ಪ್ರಜ್ಞಾ ಸಿಂಗ್ ಠಾಕೂರನ್ನ ಅರೆಸ್ಟ್ ಮಾಡಿದರು. ಅತ್ಯಂತ ಹೇಯವಾದಂಥ ಡೈವರ್ಟ್ ಮಾಡುವಂಥ ಇಸ್ಲಾಮಿಕ್ ಭಯೋತ್ಪಾದನೆ ಅನ್ನುವಂಥದ್ದನ್ನು ಡೈವರ್ಟ್ ಮಾಡೋಗೋಸ್ಕರ, ಮುಸ್ಲಿಂ ಮತಗೋಸ್ಕರ ದೇಶವನ್ನ ಬಲಿ ಕೊಟ್ಟಂತ ಕಾಂಗ್ರೆಸ್ ಸರ್ಕಾರ. ಧಿಕ್ಕಾರ ಹೇಳ್ತೇನೆ ಕಾಂಗ್ರೆಸ್ ಸರ್ಕಾರಕ್ಕೆ. ನಿಮಗೆ ದೇಶ ಮುಖ್ಯ ಅಲ್ಲ, ನಿಮಗೆ ನಿಮಗೆ ಹಿಂದೂಗಳ ಮುಖ್ಯ ಅಲ್ಲ, ನಿಮಗೆ ಮುಸ್ಲಿಮರು, ಇಸ್ಲಾಂ ಮತ್ತು ಅಧಿಕಾರ ಮುಖ್ಯ ಅಂತನ್ನುವಂಥದ್ದು ಈ ಮಾಲೆಗಾಂವ್ ಸ್ಫೋಟದ ನ್ಯಾಯಾಲಯ ನ್ಯಾಯ ಕೊಟ್ಟದ್ದು ಇವತ್ತು ನಿಮ್ಮನ್ನ ಕಪಾಳಿಗೆ ಮೋಕ್ಷ ಮಾಡಿದೆ ಅಂತನ್ನುವಂಥದ್ದು ನಾನು ಹೇಳ್ತಾ ಇದ್ದೀನಿ. ಸೊ ಈ ರೀತಿಯ ಏಳು ಜನ ಬಂಧನ ಬರೇ ಬಂಧನ ಅಲ್ಲ, ಅತ್ಯಂತ ಕ್ರೌರ್ಯವಾಗಿ ನಡ್ಕೊಂಡಿದೆ, ಎಷ್ಟು ಹಿಂಸೆ ಕೊಟ್ಟಿದೆ. ಅದರಲ್ಲಿ ಕರ್ನಾಟಕದ ಬೆಳಗಾವಿ ಜಿಲ್ಲೆಯ ಗೋಕಾಕಿನ ಪ್ರವೀಣ್ ಅನ್ನುವಂಥ ಒಬ್ಬ ನಮ್ಮ ಕಾರ್ಯಕರ್ತ ಕೂಡ ಇದ್ದ. ಸೊ ಈ ರೀತಿ ಏಳೂ ಜನ ನಿರ್ದೋಷ ಆಗಿ ಎನ್ ಐ ಎ ಇವತ್ತು ಬಿಡುಗಡೆ ಮಾಡಿದ್ದು ಅತ್ಯಂತ ಸಂತೋಷ. ಹಿಂದೂ ಸಂಘಟನೆಗಳಿಗೆ, ಹಿಂದೂ ನಾಯಕರಿಗೆ ಬಹಳ ದೊಡ್ಡ ಒಂದು ಉತ್ಸಾಹದ ವಾತಾವರಣವನ್ನ ಇವತ್ತು ನ್ಯಾಯಾಲಯ ಕೊಟ್ಟಿದೆ ಅಂತನ್ನುವಂಥದ್ದು ಹೇಳ್ತಾ ಇದ್ದೀನಿ. ವಿಶೇಷವಾಗಿ ಸಾಧ್ವಿ ಪ್ರಜ್ಞಾ ಸಿಂಗ್ ಅವರನ್ನ ಮಹಿಳೆ ಅನ್ನದೆ, ಸನ್ಯಾಸಿನಿ ಅನ್ನದೆ, ಅವರನ್ನ ಬತ್ತಲೆಯಾಗಿ ಉಲ್ಟಾ ನೇತು ಹಾಕಿ ಹೊಡೆದಿದ್ದು ಈ ದೇಶ ಮರೆಯೋದಿಲ್ಲ ಅಂತ ಹೇಳ್ತೀನಿ. ಕಾಂಗ್ರೆಸ್ನವರಿಗೆ ಈ ಮಹಿಳೆಯ ಶಾಪ ತಟ್ಟತ್ತೆ, ತಟ್ಟಿದೆ ಅಂತನ್ನುವಂಥದ್ದು ಹೇಳ್ತೀನಿ. ಅದಕ್ಕೆ ಕೇಂದ್ರದಲ್ಲಿ ನಿಮ್ಮನ್ನ ಕಸದ ತೊಟ್ಟಿಯಲ್ಲಿ ಎಸೆದಿದ್ದಾರೆ, ಇನ್ನೂ ಸರ್ವನಾಶ ಆಗ್ತೀರಿ ಅಂತನ್ನುವಂಥದ್ದು ಈ ಸಂದರ್ಭದಲ್ಲಿ ಹೇಳಬೇಕಾಗತ್ತೆ. ಸೊ ಈ ಕೋರ್ಟ್, ಎನ್ ಐ ಎ ಕೋರ್ಟಿನ ಏನು ಒಂದು ತೀರ್ಪು ಬಂದಿದೆ, ಅದನ್ನ ಸ್ವಾಗತ ಮಾಡ್ತಾ ಇದ್ದೀನಿ ಅಂತನ್ನುವಂಥದ್ದು ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ.
ವಿಜಯೋತ್ಸವ ಕಾರ್ಯಕ್ರಮ ಮಾಡ್ಲಿಕ್ಕೆ ಆಗ್ತದೆ ರೀ?
ಇವತ್ತು ಇಡೀ ಕರ್ನಾಟಕದಲ್ಲಿ ಎಲ್ಲ ಹಿಂದೂ ಕಾರ್ಯಕರ್ತರು, ಹಿಂದೂ ನಾಯಕರು, ಹಿಂದೂ ಸಂಘಟಕರು ವಿಜಯೋತ್ಸವವನ್ನು ಮಾಡಬೇಕು, ಕಾಂಗ್ರೆಸ್ ಅನ್ನು ಧಿಕ್ಕಾರ ಹೇಳಿ ಮಾಡಬೇಕು ಅಂತನ್ನುವಂಥ ನಾನು.